ಶರಣು ಶರಣಾರ್ಥಿಗಳು ಚಿತ್ರಗಿಯ ಚಿಜ್ಯೋತಿ ಪರಮದಾಸೋಯಿ ಪರಮ ಪೂಜ್ಯ ಲಿಂಗೈಕ್ಯ ವಿಜಯ ಮಾಂದಪ್ಪಗಳ ಹಾಗೂ ಡಾಕ್ಟರ್ ಮಾಂತಶಿವಿಗಳ ಶರಣ ಸಂಸ್ಕೃತಿಯ ಮಹೋತ್ಸವ ಇವತ್ತು ಎರಡು ಮತ್ತು ಮೂರನೇ ತಾರೀಕಿನಲ್ಲೂ ನಿನ್ನೆ ದಿವಸ ರಥೋತ್ಸವ ಇವತ್ತು ಯಶಸ್ವಿಯಾಗಿ ಜರುಗಿದೆ ಅದರಂತೆ ಇವತ್ತು ಅಡ್ಡಪಲ್ಲಕ್ಕಿ ಮಹೋತ್ಸವ ತೊಡೋಲೆ ಕಟ್ಟಿನ ಪಲ್ಲಕ್ಕಿ ಮಹೋತ್ಸವ ಎಂದು ಇವತ್ತು ಕರೆಯಲಾಗುತ್ತೆ ಈ ಒಂದು ಅಡ್ಡಪಲ್ಲಕ್ಕಿ ಮಹೋತ್ಸವ ಈಗಾಗಲೇ ಇಲ್ಕಲ್ ನಗರದಲ್ಲಿ ಶ್ರೀ ಬರಲಿತ್ರ ಇವತ್ತು ಕಡೋಲೆ ಕಟ್ಟಿನ ಪಲ್ಲಕ್ಕಿ ಮಹೋತ್ಸವ ಇವತ್ತು ಪ್ರಾರಂಭ ಆಗಿದೆ ಇಡೀ ರಾಜ್ಯ ನಾಡಿನಾದ್ಯಂತ ಮತ್ತು ಇಡೀ ಜಗತ್ತಿನಾದ್ಯಂತ ಆಗಮಿಸಿರುವಂಥ ಎಲ್ಲ ಭಕ್ತಾದಿಗಳಿಗೆ ನಾನು ಈ ಒಂದು ಶರಣ ಸಾಂಸ್ಕೃತಿಕ ಮಹೋತ್ಸವದ ಶುಭಾಶಯಗಳನ್ನು ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ ಅದರ ಜೊತೆಗೆ ಇವತ್ತು ಈ ಒಂದು ಶರಣ ಸಾಂಸ್ಕೃತಿಕ ಮಹೋತ್ಸವ ಪರಮದಾಸೋಯಿ ಮಾತಸ್ವಿ ಪರಮ ಪೂಜ್ಯ ಲಿಂಗೈಕ್ಯ ವಿಜಯ ಮಾತಪ್ಪಗಳ ಸಾವಿರ ನೂರಾರು ವರ್ಷಗಳ ಕಾಲದಿಂದ ಇವತ್ತು ಭಾಳ ಯಶಸ್ವಿಯಾಗಿ ನಡೆದುಕೊಂಡಂಥ ಒಂದು ದಾರಿ ಇವತ್ತು ನಮ್ಮ ಮತಕ್ಷೇತ್ರದ ಕುರುಗುಲ್ ತಾಲೂಕು ಹಾಗೂ ಇಕ್ಕಲ್ ತಾಲೂಕಿನ ಸಮಸ್ತ ಜನತೆಗೆ ನಾನು ಶುಭಾಶಯಗಳನ್ನು ಕೋರ್ತಾ ಈ ಒಂದು ಮಹೋತ್ಸವವನ್ನು ಬಹಳ ಯಶಸ್ವಿಯಾಗಿ ನಡೆಸುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ವಿಶೇಷವಾಗಿ ಇಕ್ಕ ನಗರದ ಜನತೆಗೆ ಹಿರಿಯರಲ್ಲಿ ತಾಯಂದಿರಲ್ಲಿ ಯುವಕರಲ್ಲಿ ಇವತ್ತು ನಾನು ತಾವೇನು ಭಕ್ತಿ ಪೂರ್ವವಾಗಿ ಶ್ರದ್ಧಾಪೂರ್ವಕವಾಗಿ ಶ್ರೀಮಠದ ಭಕ್ತರ ಇವತ್ತು ತಾವೆಲ್ಲ ಈ ಒಂದು ಮಹೋತ್ಸವವನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಳ್ಬೇಕು ಬಂದಂತ ಭಕ್ತಾದಿಗಳಿಗೆ ಸಹಕರಿಸಿ ಯಾವುದೇ ಗೊಂದಲ ಜಗಳ ಜೂಡಿ ಇಲ್ಲ ಇವತ್ತು ಏನು ಇಡೀ ರಾತ್ರಿ ದಿವಸ ಇವತ್ತು ಈ ಮೂರನೇ ತಾರೀಕಿನಲ್ಲಿ ನಡೆಯುವಂತ ಈ ಮಹೋತ್ಸವ ಮಹೋತ್ಸವವನ್ನು ಯಶಸ್ವಿಯಾಗಿ ತಾವೆಲ್ಲ ನಡೆಸಿಕೊಡ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಾನು ಎಲ್ಲರಲ್ಲಿ ವಿನಂತಿಯನ್ನು ಮಾಡ್ಕೊತೇನೆ ಯಾಕಂದ್ರೆ ಇದು ಒಂದು ಮಹಾತಪಸ್ವಿ ಈ ವಿಜಯ ಮಾತ ಒಂದು ತಪೋಭೂಮಿ ಈ ಇಕ್ಕರ ನಗರ ಅಂದ್ರೆ ಒಂದು ಶಾಂತಿಯುತವಾದ ನಗರ ಅಂತ ನಾವು ಭಾವಿಸಿದ್ದೇವೆ ಯಾಕಂದ್ರೆ ಯಾವುದೇ ಭೇದ ಭಾವ ಇಲ್ಲಾರ್ದೆ ಒಂದು ಕಡೆಗೆ ಚಿತ್ರಗಿ ಚಿಜ್ಯೋತಿ ಪರಮ ಪೂಜ್ಯ ಮಹಾದಾಸೋಹಿ ವಿಜಯ ಮಂಟಪಗಳಾದ್ರೆ ಇನ್ನೊಂದು ಕಡೆ ಹಜರ ಸಮ್ಮ ಪೂಜಾ ಕಾವಲಿ ಪೂಜ್ಯ ಇಬ್ರು ಒಡ್ನಾಟ ಹೇಗಿತ್ತು ಅನ್ನೋದ್ರಿಂದ ಈ ನಾಡು ಈ ಜಗತ್ತೇ ಕಂಡಿದೆ ಅಷ್ಟೊಂದು ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡು ಈ ಇಬ್ಬರ ಪೂಜ್ಯರ ಒಂದು ಉರುಸಾಗಿರ್ಬೋದು ಒಂದು ಈ ಸಂಸ್ಟ ಸಂಸ್ಕೃತಿ ಮಹೋತ್ಸವ ಬಹಳ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದೆ ಅದೇ ರೀತಿಯಲ್ಲಿ ಯಾವುದೇ ಗೊಂದಲವನ್ನು ಮಾಡದೆ ಯಾವುದೇ ತೊಂದರೆಯನ್ನು ಮಾಡದೆ ಬಂದಂಥ ಭಕ್ತಾದಿಗಳಿಗೆ ಸಹಕರಿಸಿ ಈ ಮಹೋತ್ಸವವನ್ನು ಯಶಸ್ವಿಯಾಗಿ ಅವೆಲ್ಲ ನಡೆಸಿಕೊಳ್ಬೇಕು ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ ಧನ್ಯವಾದಗಳು